ರಾಣಿ ಚೆನ್ನಮ್ಮನ ಬಗ್ಗೆ ಸರ್ಕಾರ ಯಾವುದೇ ಪಠ್ಯಕ್ರಮಗಳಲ್ಲಿ ಸೇರಿಸದೇ ಇರುವುದು ವಿಷಾದನೀಯ ಸಂಗತಿ ಎಂದು ಸಾಗರದ ಮಾಜಿ ಪುರಸಭಾ ಅಧ್ಯಕ್ಷ ನಂದಾ ಗುಜನೂರು ಅವರು ವಿಷಾದ ವ್ಯಕ್ತಪಡಿಸಿದರು. ಸಾಗರ ಟೌನ್ ಮಹಿಳಾ ಸಂಘದ ವತಿಯಿಂದ ಇಪ್ಪತ್ತೈದು ವರ್ಷಗಳ ಕಾಲ ರಾಜ್ಯವನ್ನ ಆಳಿರುವ ಚೆನ್ನಮ್ಮ ಭಾವಚಿತ್ರದ ಫೋಟೋವನ್ನ ತಾಲೂಕಿನ ಎಲ್ಲಾ ಶಾಲೆಗಳಿಗೆ ವಿತರಿಸಲಾಗುವುದು ಎಂದು ತಿಳಿಸಿದರು. ಇಪ್ಪತ್ತೈದು ವರ್ಷ ರಾಜ್ಯವನ್ನಾಳಿದ ಚೆನ್ನಮ್ಮಾಜಿಯ ನಾಡಿನಲ್ಲಿ ನಾವಿರುವುದು ಹೆಮ್ಮೆಯ ಸಂಗತಿ ಎಂದರು. ಮಹಿಳಾ ಸಂಘದ ಎಲ್ಲ ಸದಸ್ಯರು ಹಾಜರಿದ್ದರು.
ಮಲೆನಾಡು ಭಾಗದ ಬಹಳ ದೊಡ್ಡ ಪ್ರಸಿದ್ಧವಾದಂತ ರಾಣಿ, ಬಹಳ ಸುಭದ್ರವಾದ ಸಮೃದ್ಧಿಯಿಂದ ಕೂಡಿದಂತ ರಾಜ್ಯವನ್ನು ಆಡಳಿತರು. ಒಂದು ಮಹಿಳೆ ಆಡಳಿತ ಮಾಡೋದು ಅಂದ್ರೆ ಬಹಳ ಕಷ್ಟ. ಈಗಿನ ಕಾಲದಲ್ಲಿ ಪ್ರಜಾಪ್ರಭುತ್ವ ಇದ್ರೂನು ಮಹಿಳೆಯರು ಎಷ್ಟೋ ಅನುಭವಿಸ್ತಾರೆ. ಆ ಕಾಲದಲ್ಲಿ ರಾಜಕೀಯ ಪಿತೂರಿಗಳು ಎಲ್ಲ ಇದ್ದಾಗ್ಲೂ ಸಹ ಅವರು ಯಶಸ್ವಿಯಾಗಿ ಇಪ್ಪತ್ತೈದು ವರ್ಷ ಕಾಲ ರಾಜ್ಯ ಆಡಳಿತವನ್ನು ಮಾಡಿದ್ದಾರೆ. ಅಂತ ಮಹಿಳೆಯನ್ನ ನಾವ್ ಯಾವಾಗ್ಲೂ ನೆನಿತಾ ಇರ್ಬೇಕು. ಅದು ನಮ್ಮ ಮಹಿಳೆಯರಿಗೆ ಮಹಿಳಾ ಮಣಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಆ, ಈ- ಆದ್ರೆ ಸರ್ಕಾರದಿಂದ ಈ ವಿಚಾರವಾಗಿ ಏನು ಹೈಲೈಟ್ ಆಗ್ತಾ ಇಲ್ಲ. ಹಾಗಾಗಿ ನಾವು ಆ, ಸಾಗರ್ ಟೌನ್ ಮಹಿಳಾ ಸಮಾಜದ ಮಹಿಳೆಯರೆಲ್ಲರೂ ಸೇರ್ಕೊಂಡ್ಬಿಟ್ಟು ಎಲ್ಲ ಶಾಲೆಗಳಿಗೆ ಆ, ಕೆ- ಚೆನ್ನಮ್ಮಾಜಿಯವರ ಫೋಟೋವನ್ನು ಕೊಡ್ಬೇಕು. ಈ ಮೂಲಕ ಇಲ್ಲಿಯ ಶಿಕ್ಷಕರು ತಮ್ಮ ಮಕ್ಕಳಿಗೆ ಚೆನ್ನಮ್ಮಾಜಿಯ ಹಾಗೂ ಇಕ್ಕೇರಿ ಅರಸರ ಇತಿಹಾಸವನ್ನು ಹೇಳ್ಬೇಕು, ಅದನ್ನ ಕೊಂಡಾಡ್ಬೇಕು ಅನ್ನೋದೇ ನಮ್ಮ ಆಶಯ. ಹಾಗಾಗ್ಬಿಟ್ಟು ಇವತ್ತಿನ ದಿನ ನಾವು ನಮ್ಮ ಸಾಗರ್ ಟೌನ್ ಮಹಿಳಾ ಸಮಾಜದಿಂದ ನಮ್ಮ ಎಲ್ಲ ಆ, ಸದಸ್ಯನಿಯರು ಸೇರ್ಬಿಟ್ಟು ಈ ರೀತಿ ಸಾಗರ್ ಪಟ್ಟಣದಲ್ಲಿರುವಂತಹ ಶಾಲೆಗಳಿಗೆ ಫೋಟೋ ಹಂಚುವ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಪ್ರಾರಂಭಿಕವಾಗಿ ಶಿವಲಿಂಗಪ್ಪ ಹೈಸ್ಕೂಲ್ಗೆ ಈಗ ಕೊಡ್ತಾ ಇದ್ದೇವೆ. ಇದನ್ನ ಸ್ವೀಕಾರ ಮಾಡ್ಬೇಕು ಎಚ್ ಎಂ ಅವರು ಹಾಗೂ ಇವತ್ತೆಲ್ಲ ಶಿಕ್ಷಕಿಯರು ಇದ್ದಾರೆ. ನಾವೆಲ್ಲ ಹೆಮ್ಮೆ ಪಡ್ಬೇಕು ಮಹಿಳೆಯರಾಗ್ಬಿಟ್ಟು ಇಂತಹ ಒಂದು ಆ, ರಾಣಿಯ ಆ, ಅಡಿ ಆಡಳಿತ ಮಾಡಿದಂತ ಕ್ಷೇತ್ರ ನಾವೆಲ್ಲ ಇದ್ದೀವಿ ಅಂತ ಹೇಳ್ಬಿಟ್ಟು ತಾವು ಇದನ್ನ ಶಾಲೆಯಲ್ಲಿ ಹಾಕ್ಬಿಟ್ಟು ಜೊತೆಗೆ ಮಕ್ಕಳಿಗೆ ಆ, ದಿನಾಲು ಎಷ್ಟು ಸಾಧ್ಯ ಅಷ್ಟು ಇವ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ. ತಗೊಳ್ಳಿ. ಒಂದು ಫೋಟೋ.
ಸಹ ನಮ್ಮ.